ನಮಸ್ಕಾರ, welcome to YoYo TV Kannada. ಕಾಂಗ್ರೆಸ್ನ ಪೂರ್ಣಾವಧಿ 5 ವರ್ಷದ ಅಧಿಕಾರದಲ್ಲಿ ಸಿಎಂ ಆಗಿ ಸಿದ್ದರಾಮಯ್ಯ ಅವರೇ ಮುಂದುವರಿಯಲಿದ್ದಾರೆ ಎಂಬುದು ಈಗ ಮರೀಚಿಕೆಯಂತೆ ಗೋಚರವಾಗ್ತಿದೆ. ಭರ್ಜರಿ ಬಹುಮತ ಪಡೆದುಕೊಂಡು ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ಈಗ ಬೀದಿಗೆ ಬಂದಿದೆ. ಕೈಪಾಳಯದಲ್ಲಿ ತಳಮಳ ಶುರುವಾಗಿದ್ದು, ಸಿಎಂ ಸಿದ್ದರಾಮಯ್ಯ ಅವರಿಗೆ ಇದೆಲ್ಲವನ್ನು ಅರಗಿಸಿಕೊಳ್ಳುವುದು ಸಹಜವಾಗಿ ಕಷ್ಟವಾಗಿರಬಹುದು. ಈಗ ಸಿಎಂ ಸ್ಥಾನದ ಕುರಿತು ಭವಿಷ್ಯ ನುಡಿದಿರುವ ಈ ನಾಯಕನ ಮಾತು ಭಾರಿ ಅಚ್ಚರಿ ಮೂಡಿಸಿದೆ. ಹೌದು, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ cm siddaramaiah ಎಂದ್ರೆ ಒಂದು ನಾಣ್ಯದ ಎರಡು ಮುಖಗಳು ಎಂಬಂತಿತ್ತು. ಆದ್ರೆ ಈಗ ಇದು ಹೆಸರಿಗೆ ಮಾತ್ರ ಎಂಬುದು ಕಳೆದ ಬಾರಿ ನಡೆದ ಬೃಹತ್ ಸಮಾವೇಶ ಈಗಾಗಲೇ ಸಾಕ್ಷಿಯಾಗಿದೆ. ಈ ಮಾಸ್ಟರ್ ಮೈಂಡ್ ಪರ್ಸನಾಲಿಟಿಗಳಿಗೆ ಯಾರೂ ಸಾಟಿ ಇಲ್ಲ ಎಂಬಂತೆ ಬೀಗುತ್ತಿದ್ದ ನಾಯಕರಲ್ಲಿ ಕವಲುಗಳು ಶುರುವಾಗಿವೆ. ಈ ಅಧಿಕಾರದ ದಾಹ ಎಂತವರ ಮನಸ್ಸನ್ನ ಬೇಕಾದ್ರೂ ಹದಗೆಡಿಸುವ ಶಕ್ತಿ ಇದೆ ಎಂಬುದಕ್ಕೆ ಈ ಸ್ಥಿತಿ ನಿದರ್ಶನವಾಗಿದೆ. ಈ ವಿಚಾರವಾಗಿ ಮಾತನಾಡಿರುವ ವಿಧಾನ ಪರಿಷತ್ ಸದಸ್ಯ h vishwanath ಅವರು ಸಿದ್ದರಾಮಯ್ಯ ಅಧಿಕಾರದ ಬಗ್ಗೆ ಭವಿಷ್ಯವನ್ನ ನುಡಿದಿದ್ದಾರೆ. ವಿಶ್ವನಾಥ್ ಅವರು ಡಿಸಿಎಂ ಡಿಕೆ ಶಿವಕುಮಾರ್ ಪರ ಇದೀಗ ಬ್ಯಾಟ್ ಬೀಸಿದ್ದಾರೆ. ಔತಣಕೂಟಗಳನ್ನ ಏರ್ಪಾಟು ಮಾಡಿಸುತ್ತಿರುವುದೇ cm siddaramaiah. 30 ತಿಂಗಳ ನಂತರ ಸಿಎಂ ಸ್ಥಾನದಿಂದ ಇಳಿಯಬೇಕು, ಹೀಗಾಗಿ ಸಿದ್ದರಾಮಯ್ಯ ಏನೇನೋ ಆಟಗಳನ್ನ ಆಡ್ತಿದ್ದಾರೆ ಎಂದು h vishwanath ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ಯಾರು ಏನೇ ಮಾಡಿದ್ರೂ ಡಿಕೆ ಶಿವಕುಮಾರ್ಗೆ ಸಿಎಂ ಸ್ಥಾನ ತಪ್ಪಿಸಲು ಆಗುವುದಿಲ್ಲ. 40 ವರ್ಷಗಳಿಂದ ಡಿಕೆ ಶಿವಕುಮಾರ್ ಕಾಂಗ್ರೆಸ್ನಲ್ಲಿದ್ದಾರೆ. ಡಿಕೆ ಶಿವಕುಮಾರ್ ಎಲ್ಲಿಗೆ ಹೋದ್ರೂ ಕಾರ್ಯಕರ್ತರು ಅವರನ್ನ ಗುರುತಿಸುತ್ತಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಚೇಲೆಗಳನ್ನ ಜೊತೆಯಲ್ಲಿ ಇಟ್ಟುಕೊಂಡು ಆಟವಾಡ್ತಿದ್ದಾರೆ ಎಂದು ಲೇವಡಿ ಮಾಡಿದ್ದಾರೆ. ಈ ಮೂಲಕ ಸಿಎಂ ಸಿದ್ದರಾಮಯ್ಯರವರ ಅಭದ್ರತೆಯನ್ನ ಸ್ಪಷ್ಟಪಡಿಸಿರುವ ವಿಧಾನ ಪರಿಷತ್ ಸದಸ್ಯ h vishwanath ಅವರ ಮಾತು ರಾಜಕೀಯ ಚಿತ್ರಣವನ್ನೇ ಪ್ರಶ್ನೆ ಮಾಡುವಂತಿದೆ. ಬೆಂಕಿ ಇಲ್ಲದೆ ಹೊಗೆಯಾಡಲ್ಲ ಎಂಬುದಕ್ಕೆ ಪ್ರತಿದಿನ ಹುಟ್ಟಿಕೊಳ್ಳುತ್ತಿರುವ ಇಂತಹ ಹೇಳಿಕೆಗಳು ಕೂಡ ಸಾಕ್ಷಿಯಾಗಿವೆ. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗೋದು ನಿಜವಾದ್ರೆ ಸಿದ್ದರಾಮಯ್ಯ ಅವರ ಮುಂದಿನ ರಾಜಕೀಯ ನಡೆ ಏನು ಎಂಬುದು ಕೂಡ ಯಕ್ಷ ಪ್ರಶ್ನೆಯಾಗಿದೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಅಷ್ಟು ಬೇಗ ಸೋಲು ಒಪ್ಪಿಕೊಳ್ಳುವ ವ್ಯಕ್ತಿತ್ವದವರಲ್ಲ. ಹೀಗಿರುವಾಗ ಡಿಕೆ ಶಿವಕುಮಾರ್ ಹಾಗೂ cm siddaramaiah ಅವರ ನಡುವಿನ ಜುಗಲ್ಬಂದಿ ಹೇಗೆಲ್ಲ ತಿರುವುಗಳನ್ನ ಪಡೆದುಕೊಳ್ಳಬಹುದು ಎಂಬುದನ್ನ ಮುಂದಿನ ಬೆಳವಣಿಗೆಯಲ್ಲಿ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.